ಈ ಬಲವತ್ತಾದ ಭೂಮಿಗಳನ್ನ ತಕೊಂಡೋಗಿ ನೀವು ಕುಸ್ತಿ ಭೂಮಿಗಳಂತೇಳಿ ಇದು ಮಾಡ್ತಾ ಇದ್ದೀರಿ. ಈ ಭೂಮಿ ಕೊಟ್ಬಿಟ್ಟು ನಾವೆಲ್ಲಿ ಹೋಗಿ ನಾವು ಜೀವನ ಮಾಡೋಕೆ ಅವಕಾಶ ಇಲ್ಲಲ್ಲ, ನಾವೇನು ಮಾಡಬೇಕು? ನೀವು ದಯವಿಟ್ಟು ಈ ಭೂಮಿನ ನೀವು ಒಳಪಡಿಸ್ಕೊಂಬೇಡ. ನಮ್ಗೆ ಇದೇ ಬಿಟ್ಟರೆ ನಮಗಿನ್ನ ಆಸ್ಕಾರ ಯಾವುದೂ ಇಲ್ಲ. ದಯವಿಟ್ಟು ನೀವು ಹೊಟ್ಟೆಯಲ್ಲಿ ಹಾಲಟ್ಟಿಕೊಂಡು, ಮಕ್ಕಳು ಮೂವರು ಮಕ್ಕಳು ಇದೇ ಭೂಮಿಯಲ್ಲಿ ದುಡ್ಕೊಂಡು ರೇಷ್ಮೆ ಕಡ್ಡಿ ಮಾಡಿ ಲಕ್ಷಾಂತರ ರೂಪಾಯಿಗಳು ಬಂಡವಾಳ ಹಾಕಿ ನಾವು ಈ ಭೂಮಿಯಾಗ ದುಡ್ಕೊಂಡು ತಿಂತಾ ಇದ್ದೀರಿ.
ಮಕ್ಕಳು ಮೂವರು, ಮಕ್ಕಳು ಮೂವರು.
ಈ ಭೂಮಿ ಬಿಟ್ಟರೆ ಇನ್ನು ಬೇರೆ ಭೂಮಿ ಇಲ್ಲ. ಈ ಭೂಮಿಯಾಗ ಮಾತ್ರ ನೀವು ಇಳಿಬೇಡ ಅಂತೇಳಿ ನಿಮ್ಮನ್ನ ಪ್ರಾರ್ಥನೆ ಮಾಡಿ ಕೇಳಿಗೆಂತ ಇದ್ದೀನಿ.
ಮೇಡಮ್ನ ಬಂದಿದ್ರಲ್ಲ.
ಮೇಡಮ್ನವರು ಬಂದು ಎಲ್ಲ ಇನ್ಸ್ಪೆಕ್ಷನ್ ಮಾಡಿದ್ದಾರೆ. ಈ ಫಲವತ್ತಾದ ಭೂಮಿಗಳು ಕೊಡಾಕ ನನಕ ಸಮಾಧಾನ ಇಲ್ಲ, ಪ್ರತಿಯೊಂದು ಬೆಳೆಗಳು ಅವೆ ಅಂತೇಳಿ ಅವರು ನಮ್ಮ ಮೇಡಮ್ನವರೇ ನಮ್ಕ ಇದು ಮಾಡಿದರು.